ಸಾರಾಮ್ ಶುಭೋದಯ ನನ್ನ ಮಗುವೆ ಈ ನನ್ನ ಶುಭೋದಯದಲ್ಲಿ ನನ್ನ ಆಶೀರ್ವಾದವಿದೆ ನನ್ನ ಪವಾಡಗಳ ಸಂಕೇತವಿದೆ ನಾನು ನಿನ್ನ ಜೊತೆಯೇ ಇದ್ದೇನೆ ಎನ್ನುವ ನನ್ನ ಭರವಸೆಯಿದೆ ನಿನ್ನ ಜೀವನದಲ್ಲಿ ಬೆಳಕು ಮಾತ್ರವೇ ಇರಲು ಈ ನಿನ್ನ ಸಾಯಿ ನಿನ್ನ ನೆರಳಾಗಿ ನಿನ್ನ ಹೃದಯವಾಗಿ ನಿನ್ನ ಆತ್ಮವಾಗಿ ನೀನಾಗೇ ಇದ್ದೇನೆ ನನ್ನಲ್ಲಿ ಎಲ್ಲವನ್ನೂ ನೀನು ನೋಡಿದರೆ ಎಲ್ಲದರಲ್ಲಿಯೂ ನಾನಿರುತ್ತೇನೆ ನಿನಗೋಸ್ಕರವೇ ಸದಾ ಇರುತ್ತೇನೆ निन्न दिन शुभवागिरली सर्वं साई मयं जय साई